ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭನೆ ಭಜಿಸುವೆ ನಿನ್ನನು, ಕಾರ್ಯಾರಂಭನೆ ಭಜಿಸುವೆ ನಿನ್ನನು, ಕಾರ್ಯ ಫಲಿಪುದೆ ಮಗೆ ವಿನಾಯಕ, ಕಾರ್ಯ ಫಲಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಸೊತ್ತು ಅನ್ನುವ ಹಾಗೆ ಅಂದು ಹಾಕಿಕೊಟ್ಟಂತಹ ಮಾರ್ಗದರ್ಶನದಲ್ಲಿ ನಾವು ಇಂದು ನಡ್ಕೊಂಡು ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಪ್ರಾರಂಭದಲ್ಲಿ ಜೊತೆಯಾದಂಥ ಎಲ್ಲರನ್ನೂ ಒಂದು ವೇದಿಕೆಗೆ ಕರಿಬೇಕು ಅನ್ನುವಂತಹ ಪ್ರಶ್ನೆ ಬಂದಾಗ ಯೋಗೇಶ್ ಜ್ಞಾಪಕ ಆದರು, ಶ್ಯಾಮೇಶ್ ಆದರು, ಹಾಗೆ ಭವಾನಿ ಅವರನ್ನು ಕೂಡ ಕರಿಬೇಕು, ತಮ್ಮ ಕವಿಗೋಷ್ಠಿಗೆ ಹಿಂದೆ ಭಾಗವಹಿಸಿದ್ದಾರೆ, ಜವಾಬ್ದಾರಿಗಳನ್ನು ಕೊಟ್ಟು ಇವ್ರನ್ನ ಕೂರಿಸ್ಬೇಕು ಅನ್ನುವಂತಹ ಒಂದು ಆಲೋಚನೆ ಬಂದಿದ್ದೇ ತಡ ತಕ್ಷಣ ಇವರಿಗೆ ಕರೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಒಪ್ಕೊಂಡ್ರು. ಒಂದು ಅನುಮಾನ ಸ್ಟಾರ್ಟ್ ಆಯ್ತು, ಗಣಂಗೂರು ನಂಜೇಗೌಡರು ಚಿತ್ರದುರ್ಗದಿಂದ ಕ್ಯಾರ್ಪೇಟೆಗೆ ಬಂದಾರ ಅವ್ರು ನಿಮಗೆ ಅನ್ನುವಂಥ ಒಂದು ಪ್ರಶ್ನೆಯನ್ನ ಹಾಕಿದ್ರು. ಅದು ಅವರ ತವರು ಮನೆ ಹುಟ್ಟೂರಾಗಿರೋದ್ರಿಂದ ಬರಲೇಬೇಕು, ಅವ್ರು ಎಲ್ಲೇ ಇದ್ರು ಬರ್ತಾರೆ, ನೀವು ಬನ್ನಿ ಅಂತ ಹೇಳಿ ಗಣಂಗೂರು ನಂಜೇಗೌಡರಿಗೆ ಉತ್ತರ ಕೊಟ್ಟಿದ್ದಾಯ್ತು.
ಗೋಪಾಲ್ ಕುಮಾರ್ ಗೌಡ ಸರ್. ಲೋಕೇಶ್ ಅವರು ಮತ್ತು ವಿದ್ಯಾರ್ಥಿ ನಿರ್ಮಿಸಿರ್ತಕ್ಕಂಥ ಗೋಪಾಲ್ ಗೌಡ ಪುಸ್ತಕಕ್ಕೆ ಲೋಕಾರ್ಪಣೆ.
ಲೋಕೇಶ್ ಅವರು. ಕವಿಗೋಷ್ಠಿ ಉದ್ಘಾಟನೆ ಮಾಡ್ಬೇಕಾದ್ರೆ ಬಹಳ ದೊಡ್ಡ ಕವಿಯಾಗಿರ್ಬೇಕು. ನಾನೇನು.
ಆ ಆ ಒಂದು ಸಾಲುಗಳನ್ನ ನಾನು ನೆನಪಿಸ್ಕೊಳ್ಬೇಕು ಇಲ್ಲಿ ಅಂತ ಅನ್ಸುತ್ತೆ. ಪುಟ್ಟ ಹಣತೆ ಸಹಜವಾಗಿ ಅದು ಬಂದಿದೆ ಅಂತ. ಆ ಮಾತಿನ ಒಣ ಪ್ರತಿಷ್ಠೆಯ ಸುಟ್ಟು ಬೂದಿಯಾಗಿಸಯ್ಯ, ಮಾತಿಗಿಂತ ಕೃತಿ ಲೇಸೆಂಬ ಜ್ಞಾನವಾಣಿಯ ಬಿತ್ತರಿಸಯ್ಯ, ಕ್ಷಣ ಹೊತ್ತು ಕಾಯಕ ನಿಷ್ಠೆ ಕೆಲಸ ತಪ್ಪದೆ ಮಾಡಿಸಯ್ಯ, ವಿದ್ಯೆ ವಿವೇಕ ವಿನಯ ಸರಳತೆ ದಯಪಾಲಿಸಯ್ಯ, ಶ್ರೀ.
ಒಂದು ಪ್ರಯತ್ನ ಅದರಲ್ಲಿದೆ ಅನ್ನೋ ಮಾತು ಅವರಿಂದ ಬಂತು. ಹಾಗಾಗಿ ನಾನು ಈ ಈ ಕವಿಗೋಷ್ಠಿಯಲ್ಲಿ ನಿಲ್ಲಲಿಕ್ಕೆ ಅರ್ಹನು ಅಂತ ಅನ್ನೋ ಭಾವನೆಯನ್ನ, ಆಶಯವನ್ನ ವ್ಯಕ್ತಪಡಿಸು ವ್ಯಕ್ತಪಡಿಸ್ತಾ ಇದ್ದೀನಿ. ಇನ್ನೊಂದು, ಇದು ತವರಿನ ಪ್ರೀತಿ, ತವರಿನ ಕರೆ. ಯಾಕಂದ್ರೆ ನಾನು ಆರನೇ ಕ್ಲಾಸಲ್ಲಿದ್ದಾಗ ನಮ್ಮ ತಂದೆಯವರು ನನಗೊಂದು ಪುಸ್ತಕ ಕೊಟ್ಟರು. ಏನಂದ್ರೆ, ಇದು ಚಂದ್ರಶೇಖರ ನನ್ನ ಮಗ ಲೋಕೇಶ ಅಂತ ನೋಡು, ಪದ್ಯ ಬರೆದಿದ್ದೇನೆ ಓದು. ನಾನು ಆರನೇ ಕ್ಲಾಸಲ್ಲಿ ಕವಿತೆಯನ್ನ ಓದಿದ್ದೆ ನಮ್ಮ ಲೋಕೇಶ್ ಅಣ್ಣವರು. ನಾನು ಲೋಕೇಶ್ ಅಣ್ಣ ಅಂತ ಯಾಕೆ ಹೇಳ್ತೀನಿ, ನಮ್ಮೂರವರು. ಹಾಗಾಗಿ ಅವರ ಕವಿತೆಯ, ಅವರ ಪದ್ಯದ ದರ್ಶನ ನಾನು ಮೊದಲ ಬಾರಿಗೆ ದರ್ಶನ ಮಾಡಿದ್ದೆ ಅವರ ಅಕ್ಷರಗಳ ಮೂಲಕ. ಅದು ಇವತ್ತಲ್ಲ, ಇವತ್ತಿನ ವಿಷಯ ಅಲ್ಲ, ಮೂವತ್ತು ವರ್ಷದ ಮೂವತ್ತು ಮೂವತ್ತಾರು ವರ್ಷದ ಹಿಂದೆ ಆ ದರ್ಶನವನ್ನು ನಾನು ನೋಡಿದ್ದೆ. ಆಮೇಲೆ ಅವರು ಅವರು ನಡೆಸುವಂಥ ಚಟುವಟಿಕೆಗಳು ನನ್ನ ಗಮನಕ್ಕೆ ಬಂದು ಬೇರೆ ಬೇರೆ ಸ್ಥಳಗಳಿಗೆ ನಮ್ಮನ್ನು ಕರ್ಕೊಂಡು ಹೋಗುವಂಥದ್ದು, ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಸ್ಫೂರ್ತಿಯಾಗುವಂಥದ್ದು, ಇದೆಲ್ಲ ನಡೆಸ್ಕೊಂಡು ಆ ದಾರಿ ಇದೆಯಲ್ಲ, ಆ ಪಯಣದ ಹಾದಿ ಇವತ್ತು ಈ ವೇದಿಕೆ, ಈ ವೇದಿಕೆ ಮತ್ತೆ ಅವರ ಬರವಣಿಗೆ, ಇದಿಷ್ಟು ವಿಚಾರ. ಇನ್ನು ಕವಿಗೋಷ್ಠಿಗೆ ಬರೋದಾದ್ರೆ, ಈ ಕವಿಗೋಷ್ಠಿ ಈ ಸುಂದರ ವಾತಾವರಣದಲ್ಲಿ ನಡೀತಾ ಇರುವಂಥ ಇದು ಈ ಕವಿಗೋಷ್ಠಿ ವರ್ತಮಾನದ ಸೊಗಸುಗಾರಿಕೆಗೆ, ವರ್ತಮಾನದ ಸೌಂದರ್ಯಕ್ಕೆ, ವರ್ತಮಾನದ ಅಂದಕ್ಕೆ, ವರ್ತಮಾನದ ಸಂಭ್ರಮಕ್ಕೆ, ಜೊತೆಗೆ ವರ್ತಮಾನದ ತಲ್ಲಣಕ್ಕೆ ಒಂದು ದೀಪ ಹಚ್ಚುವಂತ ಒಂದು ಆಶಯ. ವರ್ತಮಾನದ ಸೊಗಸುಗಾರಿಕೆ ಮತ್ತೆ ವರ್ತಮಾನದ ತಲ್ಲಣಗಳಿಗೆ ದೀಪ ಹಚ್ಚುವಂತ ಒಂದು ಆಶಯದಲ್ಲಿ ಈ ಈ ಕವಿಗೋಷ್ಠಿ ಮೂಡಿ ಬಂದಿದೆ ಅನ್ನೋದು ನನ್ನ ಭಾವನೆ.